ನಮಸ್ಕಾರ ಕನ್ನಡಿಗರೇ. ಆ್ಯಕ್ಚುಲಿ ಇವತ್ತು ಚಳ್ಳಕೆರೆಯ B M G H S ಗ್ರೌಂಡಲ್ಲಿರುವಂಥ ಗಣಪತಿ ಪೆಂಡಲ್ನ ನೋಡ್ಲಿಕ್ಕೆ ಬಂದಿದ್ದೇವೆ. ಸೊ ಹೇಗೆಲ್ಲ ಇದೆ ಈ ಗಣಪತಿ ಪೆಂಡಲ್, ಈ ಗಣಪತಿ ಪೆಂಡಲಲ್ಲಿ ಇರ್ತಕ್ಕಂಥ ವಿಶೇಷತೆಗಳೇನು, ಸೊ ಎಲ್ಲ ಆಟಿಕೆಗಳು ಮತ್ತು ವಿವಿಧ ತಿನಿಸುಗಳು, ಅದೆಲ್ಲ ಜೊತೆ ಜೊತೆಗೆ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಹಳ್ಳಿಯ ಜನರು ಅವ್ರದ್ದೇ ಆದಂಥ ಕನಸುಗಳನ್ನು ಹೊತ್ತು ಇಲ್ಲಿಗೆ ಬರ್ತಾರೆ. ಸೊ ಎಷ್ಟೋ ಐಟಮ್ಗಳನ್ನ ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗು ಹೋಗುವಂಥದ್ದಿರುತ್ತೆ. ಸೊ ಅದೆಲ್ಲವನ್ನ ನೋಡೋಣ ಬನ್ನಿ, ಹೇಗಿದೆ ಈ B M G H S ಗ್ರೌಂಡಲ್ಲಿರ್ತಕ್ಕಂಥ Ganesha ಪೆಂಡಾಲ್ ಅನ್ನೋದನ್ನು ನೋಡೋಣ. ಹಲೋ,
ನೋಡಿ ಸ್ನೇಹಿತರೆ, ಎಷ್ಟೊಂದು ವೆಹಿಕಲ್ಸ್ ನಿಂತಿವೆ. ಸಾವಿರ ಸಾವಿರ ಬೈಕ್ಗಳು challakere ಟೌನ್ ನಲ್ಲಿ ಒಂದೇ ಹತ್ರ ಸೇರಿವೆ ಅಂತಂದ್ರೆ ಅದು ಗಣೇಶನ ಹೆಸರಲ್ಲಿ. ಇವತ್ತು ನನಗಂತೂ ತುಂಬಾ ಆಶ್ಚರ್ಯ ಆಗೋಯ್ತು, ಇಷ್ಟಿಷ್ಟೊಂದು ಬೈಕ್ಗಳು. ನೋಡಿ, ಹುಡುಗರು ಇಲ್ಲೇ ಸೆಲ್ಫಿ ತಗೋತಾವ್ರೆ. <laughs> ಸೊ ಅದೆಲ್ಲ ಜೊತೆ ಜೊತೆ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಆ, ತುಂಬಾ ಗ್ರ್ಯಾಂಡ್ ಆಗಿ ಒಂದು ಚಳ್ಳಕೆರೆಯ ಈ Chitradurga ಮತ್ತೆ ಆ, ಪಾವಗಡ ಮೈನ್ ರೋಡ್ ಇದು ಆಕ್ಚುಲಿ. ಸೊ ಈ ರೋಡು ಇಷ್ಟು ಗ್ರ್ಯಾಂಡ್ ಆಗಿ ಆ, ಅಲಂಕಾರ ಆಗಿದೆ. ಸೊ ನೆಹರು ಸರ್ಕಲ್ ಇಂದ ಅಪ್ ಟು ವಾಲ್ಮೀಕಿ ಸರ್ಕಲ್ ಸುತ್ತಮುತ್ತಲವರೆಗೂ ಇದೇ ತರ ಇದೆ.
ವಿಡಿಯೋನಾ ವಿಡಿಯೋ ವಿಡಿಯೋ
ಸೊ ಸಾವಿರಾರು ಜನ ಆ, ಒಂದೇ ಕಡೆ ಸೇರಿದ್ದಾರೆ. ಒಂದು ಅದ್ಭುತವಾದಂತ ಸೆಲೆಬ್ರೇಷನ್ ಅಂತ ಹೇಳ್ಬೋದು ಇದನ್ನ. ಸೊ ನೋಡಿ, ಹ್ಮ್, ಪುಟಾಣಿ ಮಗು, ಆ, ಎಷ್ಟು ಥಂಡಿ ಇದೆ.
ಏನಕ್ಕ ಆ ಹುಡುಗನ ಥಂಡಿಗೆ ಹಂಗೆ ಬಿಟ್ಟಿಯಾ? ಕಿವಿಗೆ ಏನಾದ್ರು ಒಂಚೂರು ಹಾಕ್ಲೆ.
ವಾಹ್, ನೋಡಿ, ಕಲರ್ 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 ಬಲೂನು. ನಾವು ಚಿಕ್ಕವರಿದ್ದಾಗ ಚಿಕ್ಕ ಚಿಕ್ಕ ಬಲೂನು, ಅದು ಒಂದು ರಬ್ಬರ್ ಹಾಕೊಡೋರು, ಅದನ್ನೇ ಆಡ್ಕೊಂಡು ಎಷ್ಟು ಇದ್ ಮಾಡ್ತಿದ್ವಿ. ಇವತ್ತು ನೋಡ್ರಿ ಎಷ್ಟ್ ಇಂತ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಲರ್ ಮಿಂಚು. ಹಾ, ವಾವ್, ಸೂಪರ್. ನೋಡಿ ಎಷ್ಟು ಆಟಿಕೆಗಳ ಅಂಗಡಿ ಬಂದಿವೆ. ಸೊ ಹಲ್ವಾ, ಡಿಫ್ರೆಂಟ್ ಡಿಫ್ರೆಂಟ್ ಹಲ್ವಾ, ನೋಡ್ ಒಂದೋ ಎರಡೋ ತಿಂದಿರ್ಬೋದು ಜೀವನದಲ್ಲಿ, ಇಷ್ಟೊಂದು ರೀತಿ ಹಲ್ವಾ ನಾನು ನೋಡೇ ಇರ್ಲಿಲ್ಲ. ವಾ, ನೋಡ್ರಿ, colour colour halwa, colour colour halwa.
ನೋಡ್ರಿ ಹೆಂಗ್ ಉರುಸ್ತಾನ ಅಣ್ಣ. ವಾವ್. ಅವ್ರಿಗೂ ಒಂಥರ ಸಂತೋಷ ಆಯ್ತು ಅನ್ಸುತ್ತೆ. ನೋಡ್ರಿ ನೋಡ್ರಿ, ನಾವೆಲ್ಲ ಆಟ ಆಡೋ ಟೈಮಲ್ಲಿ ಚಿಟಕ್ ಪುಟಕ್ ಬೆನ್ನು, ಅದೇನೋ ಚಿಕ್ಕ ಚಿಕ್ಕದು ಹಿಂಗ್ ಪ್ರೆಸ್ ಮಾಡಿದ್ರೆ ನೀರ್ ಬರ್ತಾ ಇತ್ತು. ನೀರೊಳಗಡೆ ಒಂದು ಆ, ಚಿಕ್ಕ ರಿಂಗುಗಳಿರೋವು, ಆ ರಿಂಗುಗಳು ಹಾಕ್ತಿದ್ವಿ. ಆ ತರ ಚಿಕ್ಕ ಪುಟ್ಟ ಇದ್ವು. ಇವತ್ ನೋಡಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಚುರುಮುರಿ ಮಾಡ್ತಿದಾರೆ ನೋಡಿರಿ. ಇವಾಗ ತಾನೇ ಮಳೆ ಬಂದಿದೆ. ಫುಲ್ಲು ಒಂಥರ ಕೋಲ್ಡ್ ಎನ್ವೈರ್ಮೆಂಟು, ಕ್ರಿಸ್ಪಿ ಗರಂ ಗರಂ ಇರುವಂತದ್ದು, ಮಸಾಲೆ ಇರುವಂತ ಐಟಮ್. ವಾವ್, ನೋಡ್ರಿ ಮಹಾಲಕ್ಷ್ಮಿ ಗೋಬಿ ಮಂಚೂರಿ. ಏನೇನೋ ಆಟಗಳು ಬಂದಿವೆ ರೀ. ನಾವು ಆಡುವಂತ ಟೈಮಲ್ಲಿ ಇವೆಲ್ಲ ಏನೇನೋ ಇರ್ತಿರ್ಲಿಲ್ಲ. ಸೊ ವಾ, ಇದೇನೋ ಡಬ್ಬಿ, ರೈಲ್ ಡಬ್ಬಿ. ಈ ದೊಡ್ಡ ರಿಂಗು ನನ್ ಜೀವನದಲ್ಲಂತೂ ಇಂಥದ್ದು ಹತ್ತೇ ಇಲ್ಲ. ಓ, ಆಕಾಶನೇ ನೋಡ್ಕೊ ಬರ್ಬೋದು ಅನ್ಸುತ್ತೆ ಹೋದ್ರೆ. ನೋಡ್ರಿ, ಚಿಕ್ಕ ಹುಡುಗರೇ ಬೈಕ್ ಹೊಡಿತಾವ್ರೆ. ಆ ಎಂತ ಡಿಫ್ರೆಂಟ್ ಡಿಫ್ರೆಂಟ್ ಆಟಗಳು ಬಂದಿವೆ. ವಾ, ತುಂಬಾ ಖುಷಿ ಆಗುತ್ತೆ. ಈಗಿನ ಮಕ್ಕಳಂತೂ ಏನೆಲ್ಲಾ ಫೆಸಿಲಿಟಿ ಸಿಗುತ್ತೆ ಅಂತ ಹೇಳಿದ್ರೆ, ಸೊ ನಮ್ ಟೈಮಲ್ಲಿ ಅವಾಗ ಹ್ಮ್ ಒಂದ್ ಐದತ್ತು ರೂಪಾಯಿ ಕೊಟ್ಬಿಟ್ಟು ರಂಕುಲ್ ರಾಟಿ ಆಡ್ಬೇಕು ಅಂತ ಹೇಳಿದ್ರು ಬಹಳ ಕಷ್ಟ ಆಗೋದು. ಇವತ್ತು ಎಂತೆಂತ ಎನ್ವೈರ್ಮೆಂಟ್ ಮಕ್ಳಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ, ಆ, ಅದೇನೋ ಸ್ವರ್ಗ ಅಂತೀವಲ್ಲ, ಸ್ವರ್ಗನೇ ಕಣ್ಮುಂದೆ ಕಾಣೋ ಹಾಗಾಗ್ತಿದೆ. ಓ, ಇಲ್ಲಿ ಯಾವ್ದೋ ಚಿಕ್ಕ ಕಾರುಗಳು ರಂಕುಲ್ ರಾಟಿ ಇದೆ. ಓ, ಇವನ್ ಅಳ್ತಾವ್ನೆ. ಓ, ಇವನ್ ಜಿಗ್ದಾಡ್ತಾವನೆ. ಇಲ್ಲೊಂದು ಹುಡುಗ ಬುಡ್ಗ ನೋಡಿ ನೋಡಿ. ಓ, ಅವ್ರಿಗೂ ಸೆಲೆಬ್ರೇ ಖುಷಿ ಖುಷಿ ತಡೆಯಕ್ ಆಗ್ತಾ ಇಲ್ಲ. ಓ, ಈ ಅಕ್ಕನು ಜಿಗ್ದಾಡ್ತಾವಳೆ. ಓ, ಖುಷಿನೇ ಖುಷಿ ಮಕ್ಕಳದು. ವಾವ್, ಇಲ್ಲಿ ನೋಡ್ರಿ ಏನೇನೋ ಗೇಮ್ ಇಟ್ಕೊಂಡಿದ್ದಾರೆ. ಒಂದು ಎರಡು ಮೂರು ನಾಲ್ಕು ನಂಬರು. ಓ, ಅಲ್ಲೆಲ್ಲ ಬಿಲ್ ಅಂಟಿಸಿದಾರೆ. ನಂಬರ್ಗಳ ಪ್ರಕಾರ ವಿನ್ ಆಗ್ತಾರೆ ಅನ್ಸುತ್ತೆ. ವಾವ್, ಏನೇನೋ ಹೊಸ ಹೊಸ ತರ ಗೇಮ್ಗಳೆಲ್ಲ ಇದಾವ್ರಿ.
ಇದೇನಪ್ಪ ಇದು, ಕಾಸಿದೆ, ಕಂತೆ ಕಂತೆ ಕಾಸು. ವಾ, ಹೊಸ ಹೊಸ ಗೇಮ್ಗಳು. ಇದನ್ ಕೇಳೋಣ ಬನ್ನಿ.
ಏನಣ್ಣ ಇದು?
ಸರ್, ಒಂದು ವಾಲಿಬಾಲು ಇಪ್ಪತ್ತು ರೂಪಾಯಿ ಒಂದು ವಾಲಿಬಾಲು.
ಹ್ಞೂ ಓಕೆ, ಒಂದು ನಾ ಮೂರು ಮೂರು ಬೀಳ್ಬೇಕಾ?
ಹಾಂ, ಒಂದು ಒಂದೇ ಬಾಲಲ್ಲಿ ಮೂರು ಚೆಂಬು ಬೀಳಬೇಕು.
ಓಕೆ ಓಕೆ, ಮೂರು ಬಿದ್ದರೆ ಓ ಸೂಪರ್, thank you.
ಇನ್ನೂರು ರೂಪಾಯಿ ಬಹುಮಾನ.
ಬರ್ತೀನಿ.
ಹ್ಮ್ ಪೆಪ್ಸಿ ಗೇಮ್ ಅಪ್ಪ ಇದು. ರಿಂಗು ಪೆಪ್ಸಿ ಒಳಗೆ ಹಾಕ್ಬೇಕೇನೋ. ವಾವ್. ಓ, ಮನೆ ಒಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಅದೇ ಕೀಗಳನ್ನೆಲ್ಲ ಒಂದೇ ಹತ್ರ ಹಾಕ್ಬೋದು ಅಂತಂದ್ರೆ ಸಖತ್ತಾಗಿದೆ. ವಾವ್.
Hi
hi ಕರ್ ಹಾಯ್ ಕರ್.
hi, thank you.
ನೋಡ್ರಿ ಇಲ್ಲಿ ನೋಡ್ರಿ, ಡಿಫ್ರೆಂಟ್ ಡಿಫ್ರೆಂಟ್ ಗೊಂಬೆಗಳು. ಓ, ಅಂಬಿಕಾ ಬೇಲ್ಪುರಿ ಸೆಂಟರ್. ಇದ್ರೊಳಗಡೆ ಬೇಲ್ಪುರಿನ ಇಟ್ಕೊಂಡ್ಬಿಟ್ಟವ್ರ ಇಲ್ಲಿ. ಓ ಯಾ, ತುಂಬಾ ಜನ ಅವ್ರವ್ರಿಗೆ ಬೇಕಾದಂತ ಎಲ್ಲ ತಿಂಡಿ ತಿನಿಸುಗಳು ತಿಂತಾ ಇದ್ದಾರೆ. ಓ, ಪೊಟ್ಯಾಟೊ ಟ್ವಿಸ್ಟರ್ ಏನಿದೆ ಇದು? ಪೊಟ್ಯಾಟೊ ತಿರುಗಿಸ್ಕೊಡ್ತಾರ? ಹೊಸ ಹೊಸ ತಿಂಡಿಗಳೆಲ್ಲ ಬಂದಿವೆ ರೀ ಮಾರ್ಕೆಟ್ ಅಲ್ಲಿ ಇವಾಗಂತೂ. ಬೇರೆ ಬೇರೆ ರಾಜ್ಯದ್ದು, ಬೇರೆ ಬೇರೆ ದೇಶದ್ದು ಎಲ್ಲ ಇಲ್ಲೇ ಸಿಗಂಗಾಗಿದೆ ನೋಡಿ. ಓ, ಪೊಟ್ಯಾಟೊ ಒಂದ್ ಕಡ್ಡಿ ಒಳಗಡೆ ಸಿಕ್ಸ್ಬಿಟ್ಟವ್ರೆ. ಏನೇನೋ ಪ್ರೊಸೆಸ್ ಮಾಡ್ತಿದ್ದಾರೆ. ಚುರುಮುರಿ ಇದೆ. ಓ, ಇಲ್ಲೊಂದು ಇಲ್ಲೊಂದು ಕಾರಿಂದು ರಂಕುಲ್ ಇದೆ. ಮಕ್ಕಳೆಲ್ಲ ಆಡ್ತವೆ. ಮಧ್ಯದಲ್ಲಿ ಒಂದು ಗೊಂಬೆ ಸಹ ಇದೆ. ಯಾರು ಐಡೆಂಟಿಫೈ ಮಾಡಿ ಅದನ್ನ. ಸೊ ಇದೇನೋ ಇದೆ ಪಕ್ಕದಲ್ಲಿ. ಇದೇನಿದು? ಇದು ಟ್ರೈನ್ ಡಬ್ಬಿ, ಮಕ್ಕಳು ಆಡೋದಕ್ಕೆ.
ಓ, ಹೊಸ ಹೊಸ ಗೇಮ್ಗಳೆಲ್ಲ ಇವೆ ರೀ. ವಾ, ಎಂತ ಅದೃಷ್ಟ ಮಾಡಿದ್ದಾರೆ ಈಗಿನ ಮಕ್ಕಳು ಅಂತಂದ್ರೆ. ಸೊ ಅಂಗೈಯಲ್ಲೇ ಎಲ್ಲ ಪ್ರಪಂಚ ಸಿಗುತ್ತೆ. ಮೊಬೈಲ್ಗಳು ನೋಡಿರ್ತವೆ, ಫೋರ್ ಜಿ ಫೈವ್ ಜಿ ಅದೆಲ್ಲದ್ರ ಮಧ್ಯ ಮಧ್ಯ ಮಕ್ಕಳು ಸ್ವತಃ ಫಿಸಿಕಲಿ ಮತ್ತೆ ಮೆಂಟಲಿ ಇನ್ವಾಲ್ವ್ ಆಗೋದು ಇಂಥ ಗೇಮ್ಗಳಲ್ಲೇ. ಸೊ ಹಂಗಾಗಿ ಆ, ಪದೇ ಪದೇ ಆಗ್ಲೆಲ್ಲ ಐದು ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಫೋನ್ ಕೈ ಕೊಡೋ ಬದಲು ಮಕ್ಕಳನ್ನ ಈ ಥರದ ಆ, ಒಂದು ಫಿಸಿಕಲಿ ಮೆಂಟಲಿ ಆಕ್ಟಿವ್ ಆಗಿರುವಂಥ ಆಟಗಳಲ್ಲಿ ಇನ್ವಾ ಇನ್ವಾಲ್ವ್ ಮಾಡಿ. ಸೊ ಈ ಥರದ ಆಟಗಳಲ್ಲಿ ಇನ್ವಾಲ್ವ್ ಮಾಡಿದ್ರೆ ಅವರು ಫ್ರೆಶ್ ಆಗೋದ್ರ ಜೊತೆ ಜೊತೆಗೆ ನೀವು ಫ್ರೆಶ್ ಆಗ್ತೀರಾ. ಸೊ ಇದು ಒಂಥರ ಗೇಮ್ ಇದೆ. ವಾ, ಸುತ್ತ ತಿರುಗುತ್ತೆ ಅನ್ಸುತ್ತೆ, ತಲೆ ತಿರುಗಿಸ್ಬಿಡುತ್ತೇನೋ. ಓ, ಡಿಫ್ರೆಂಟ್ ಡಿಫ್ರೆಂಟ್ ಆಟಗಳು ನೋಡ್ರಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಎಲ್ಲ ಇವೆ. ಸಖತ್ತಾಗಿದೆ. ಎಷ್ಟ್ ದೊಡ್ಡದ್ರಿ ವಾ, ಎಷ್ಟ್ ಇಡೀ ಚಳ್ಳಕೆರೆನೇ ಇಲ್ಲೇ ಇದೆ ಅನ್ಸುತ್ತೆ. ಓ, ಈ ಕಡೆ ಎಲ್ಲ ಇದೆ ರೀ. ಪೊಟ್ಯಾಟೊ ಟ್ವಿಸ್ಟರ್ ಮಧ್ಯ ಸರ್ಕಲ್ಗೆ ಇಟ್ಕೊಂಡಿದ್ದಾರೆ ನೋಡ್ರಿ ಇವರು. ಅದೆಷ್ಟ್ ಚೆನ್ನಾಗಿ ಕಾಣ್ತಿದೆ ನೋಡಿ ರಿಂಗ್ ಅದು, ದೊಡ್ಡ ರಿಂಗ್ ಅದು. ವಾವ್, ಅದ್ರಲ್ಲಿ ಏನ್ ತಿರುಗಿದ್ರೆ ಮಾತ್ರ ತಲೆ ತಿರುಗಿ ಹೋಗುತ್ತೆ ಅನ್ಸುತ್ತೆ. ಇಲ್ಲ ರೀ ಇವರು ಒಂದೇ ಒಂದ್ ಥ್ರೆಡ್ ಮೇಲೆ ಕುಣಿತಾ ಐತೆ ಹುಡುಗಿ ಪಾಪ. ವಾ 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 ವಾ, ಎಕ್ಸಲೆಂಟ್. ಸೊ ಇಂಥವ್ರಿಗೆ ನಿಜವಾದ ವೇದಿಕೆ ಸಿಗ್ಬೇಕಪ್ಪ. ನೋಡ್ರಿ ನೋಡಿ, ಒಂದೇ ಒಂದ್ ಥ್ರೆಡ್ ಅದು. ವಾ, ಜೀವನ ಏನೆಲ್ಲ ಕಲ್ಸ್ಕೊಡುತ್ತಲ್ಲ ನೋಡ್ರಿ ನೋಡಿ. ಮೋಸ್ಟ್ಲಿ ಅವ್ರ ಅಮ್ಮ ಅನ್ಸುತ್ತೆ ಅವರು, ಅವ್ರ ಅಮ್ಮನೋ ಅವ್ರ ಅಕ್ಕನೋ ಇದಾರೆ. ಅವ್ರು ನೋಡ್ರಿ ಟೇಕ್ ಕೇರ್ ಮಾಡೋಕ್ಕೋಸ್ಕರ ಅಲ್ಲೇ ಕೆಳಗೆ ನಿಂತಿದ್ದಾರೆ. ಆದ್ರೂ ಒಂದೇ ಒಂದ್ ಥ್ರೆಡ್ ಮೇಲೆ ಅವ್ರಿಗೆ ಆ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಅವ್ರಮ್ಮ ಆ ಕಡೆ ಹೋಗ್ಬಿಟ್ರು. ಕಾನ್ಫಿಡೆನ್ಸ್ ನೋಡ್ರಿ, ವಾ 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 ವಾ. ಸುತ್ತಮುತ್ತ ನೋಡ್ರಿ ಎಲ್ಲ ಹೆಂಗ್ ನೋಡ್ತಿದಾರೆ ಹುಡುಗಿನ ಪಾಪ. ಆ ಜೀವನ ಏನೆಲ್ಲ ಕಲ್ಸುತ್ತಪ್ಪ. ಅದ್ರ ಜೊತೆ ಆ ಟ್ಯಾಲೆಂಟ್ ಇದೆ ಅಲ್ಲ, ಆ ಟ್ಯಾಲೆಂಟ್ ನ ಐಡೆಂಟಿಫೈ ಮಾಡಿ ಮತ್ತೊಂದು ಲೆವೆಲ್ಗೆ ಹೋಗ್ಬೇಕು ಅಂತಂದ್ರೆ ಆ, ಬಹಳ ಟೈಮ್ ಹಿಡಿಯುತ್ತೆ ಅನ್ಸುತ್ತೆ. ಯಾಕೆಂದ್ರೆ ಕಾಸಿರಲ್ಲಪ್ಪ, ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಪೂರ್ ಫ್ಯಾಮಿಲಿಗಳು. ಸೊ ನಿಜವಾದ ಟ್ಯಾಲೆಂಟ್ ನ ತೋರ್ಸಿದ್ರು ಅದು ನೋಡ್ರಿ ಹಿಂಗೆ ಹಿಂಗೆ ಆಗ್ಬಿಡುತ್ತೆ, ಅದು ಅಷ್ಟು ಬೆಲೆ ಇರಲ್ಲ. ಸೊ ಇವತ್ತಿನ ನಾವು ನೋಡ್ತೀವಿ ಜೀ ಕನ್ನಡ ಅಥವಾ ಇನ್ನೊಂದು ದೊಡ್ಡ ದೊಡ್ಡ ಶೋಗಳೆಲ್ಲ ನೋಡ್ತೀವಿ, ಅವರು ಚಿಕ್ಕ ಚಿಕ್ಕದಾಗಿ ಡ್ಯಾನ್ಸ್ ಮಾಡಿದ್ರು ಎಷ್ಟೆಲ್ಲ ಸೆಲೆಬ್ರೇಟ್ ಆಗ್ತಿರುತ್ತೆ. ಸೊ ಲಕ್ಷ ಲಕ್ಷ ಜನ ನೋಡ್ತಾ ಇರ್ತೀರ. ಇದನ್ನ ನೋಡಿ, ಇದನ್ನ ನೋಡಿ, ನಿಜವಾಗಿ ನೋಡಿ, ನಿಜವಾದ ಟ್ಯಾಲೆಂಟ್ ಇದು. ಸೊ ಇವ್ರನ್ನ ಐಡೆಂಟಿಫೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಾವ್, ಸೂಪರ್, ತುಂಬಾ ಖುಷಿ ಆಯ್ತು. ನೋಡ್ರಿ ಎಷ್ಟು ಜನ ನಿಂತು ನೋಡ್ತೀವಿ ನೋಡ್ರಿ. ಎಲ್ಲಿ ನೋಡಿದ್ರು ಉಪ್ಪಿ ಸಾಂಗಪ್ಪ. ಓ, ಆಂಜನೇಯನ ದೇವಸ್ಥಾನ. ಓ, ಇಲ್ಲಿ Ganesha Ganesha ಇಲ್ಲಿದ್ದಾರೆ, ಇವ್ರನ್ನೇ ಇಷ್ಟತ್ತ ಹುಡುಕ್ತಾ ಇದ್ದೆ. ವಾವ್, ನೋಡ್ರಿ ನಿಜವಾಗಿಯೂ ಗಣೇಶನ ಹೆಸರಲ್ಲಿ ಇಷ್ಟೆಲ್ಲ ವಹಿವಾಟು ನಡೀತಾ ಇದೆ. ಅದೆಲ್ಲದ್ರ ಜೊತೆ ಜೊತೆಗೆ ಅಷ್ಟೆಲ್ಲ ಖುಷಿ ಇದೆ, ಅಷ್ಟೆಲ್ಲ ಸಂಭ್ರಮ ಇದೆ. ಇಡೀ Challakere B M G H S ground ಆ ಗಣೇಶನ ಹೆಸರಲ್ಲಿ ಇಷ್ಟೆಲ್ಲ ವಹಿವಾಟು ನಡೆಸ್ತಾ ಇದೆ ಅಂತ ಹೇಳಿದ್ರೆ ಗಣೇಶನ ಒಂದ್ಸಲ ಹೊಡಿಲೇಬೇಕು. ನೋಡ್ರಿ ಇಲ್ಲಿ ನೋಡಿ, ಆ ಏನ್ ಹೊಸ ಹೊಸ ಐಟಮ್ಸ್ಗಳೆಲ್ಲ ಬಂದಿದಾವೆ, ತಗೋತಾ ಇದಾರೆ. ಯಾಕಂದ್ರು <laughs> Ganesha Ganesha ಜೈ Ganesha.
ಮಾತಾಡ್ತೀರಣ್ಣ?
ನೋಡ್ರಿ ಇವ್ರ ಹೆಸರಲ್ಲಿ ಎಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ.
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಏನ್ ತೊಂದ್ರೆ ಇಲ್ಲ, ಸುಮ್ಮನೆ ಮಾತಾಡಿ, ಆರಾಮ ಮಾತಾಡಿ.
Challakere ಯ ಸಮಸ್ತ ಜನತೆಗೆ ಗೌರಿ Ganesha ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಡಿ ಚಂದ್ರು ಅಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷರು ಸಹ. ನಾವು ನಮ್ಮ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಮೂವತ್ತ್ಮೂರು ವರ್ಷಗಳಿಂದ ವಿನಾಯಕ ಮಹೋತ್ಸವವನ್ನು ನಾವು ಆಚರಿಸುತ್ತಾ ಬಂದಿದ್ದು, ಅದೇ ರೀತಿಯಾಗಿ ಈ ವರ್ಷವೂ ಸಹ ನಮ್ಮ ಸಂಘದ ವತಿಯಿಂದ ಹರಿಕಥಾ ಕಾರ್ಯಕ್ರಮಗಳು ಮತ್ತು ಸುಗಮ ಸಂಗೀತ ಕಾರ್ಯಕ್ರಮ ಹಾಗೂ ವಾದ್ಯಗೋಷ್ಠಿಗಳು, ರಸಮಂಜರಿ ಕಾರ್ಯಕ್ರಮಗಳನ್ನು ಸಹ ನಾವು ಏರ್ಪಡಿಸಿರುತ್ತೇವೆ. ವಿಶೇಷವಾಗಿ ನಮ್ಮ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆಚರಿಸುವ ಈ ವಿನಾಯಕ ಮಹೋತ್ಸವದ ಕಾರ್ಯಕ್ರಮಕ್ಕೆ Challakere ಯ ಸಮಸ್ತ ಭಕ್ತ ಮಹಾಶಯರು ತನುಮನ ಧನಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮಗಳನ್ನು, ವಿನಾಯಕ ಮಹೋತ್ಸವವನ್ನು ಆಚರಿಸುವುದಕ್ಕೆ ಕಾರಣಕರ್ತರಾಗಿರುತ್ತಾರೆ. ಅವರೆಲ್ಲರಿಗೂ ಸಹ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ನಮ್ಮ ಸಂಘದ ವತಿಯಿಂದ ತಿಳಿಸುತ್ತಾ, ಹಾಗೂ ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಲು ಮತ್ತು ಈ ಒಂದು ವಿನಾಯಕ ಮಹೋತ್ಸವವನ್ನು ಆಯೋಜಿಸಲು ಮುಖ್ಯ ಕಾರಣಕರ್ತರಾದಂಥ ನಮ್ಮ challakere ನಗರದ ಜನಪ್ರಿಯ ಶಾಸಕರು ಟಿ ರಘುಮೂರ್ತಿ ಸಾಹೇಬರು ನಮಗೆ ನಮ್ಮ ಬೆನ್ನೆಲುಬಾಗಿ ನಿಂತು ನಮಗೆ ತುಂಬ ಸಹಕಾರ ನೀಡಿರ್ತಾರೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗೋದಕ್ಕೆ ಕಾರಣಕರ್ತರಾದಂಥ ನಮ್ಮ ರಘುಮೂರ್ತಿ ಸಾಹೇಬ್ರಿ ಸಾಹೇಬರಿಗೆ ನಾವು ನಮ್ಮ challakere ಸಮಸ್ತ ಭಕ್ತ ಮಹಾಶಯರಿಂದ ಹಾಗೂ ನಮ್ಮ ಸಂಘದ ವತಿಯಿಂದ ಮತ್ತೊಮ್ಮೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ನಾವು ತಿಳಿಸುತ್ತಾ, ಹಾಗೂ ಎಲ್ಲ ಮಹಾ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಏನು ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ತಿಂಗಳ ಕಾಲ ಈ ಒಂದು ವಿನಾಯಕ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮಗೆ ಸ್ಫೂರ್ತಿ, ನಮಗೆ ಶಕ್ತಿ, ನಮಗೆ ಧೈರ್ಯ ನಮ್ಮ ಜನಪ್ರಿಯ ಶಾಸಕರು ರಘುಮೂರ್ತಿ ಸಾಹೇಬರಂತೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತುಂಬ ಸಂತೋಷ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಎಲ್ಲ Challakere ಯ ನಾಗರಿಕರಿಗೆ ನಾನು ಮತ್ತೊಮ್ಮೆ ಅನಂತ ಅನಂತ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದ. ಸೂಪರ್, ಸಖತ್ ಮಾತಾಡಿದ್ರಿ ಸರ್.
Thank you.
ನಿಮ್ಮ ಹೆಸರು?
ರುದ್ರೇಶ್ ಅಂತ ಹೇಳಿ.
ಬಿಸಿ ರುದ್ರೇಶ್.
ರುದ್ರೇಶ್ ರುದ್ರೇಶ್ ಅಂತ. ಹಾಂ, ಅದೇ ಅಣ್ಣ. ಹಾಯ್ ಹಾಯ್ ಹೇಳು.
ಹಾಯ್.
ಓಕೆ.
ಮಜಾ.
ಹಲೋ, ಹಾಯ್.
ಹಾಯ್ ಕರ್.
<laughs> ಅಳ್ಬೇಡ ಅಳ್ಬೇಡ. ಹಾಂ ಹಾಂ,
ಇವರು ಮುನೀರ್ ಅಂತ ಮಾತಾಡ್ಸ್ರಿ, ಬಾರಣ್ಣ ಒಂದೆರಡು ಮಾತಾಡು. ಅಲ್ಲೇ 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 ನೀವು ಮಾತಾಡ್ತೇನೆ.
ಮಾತಾಡ್ತೀರಣ್ಣ ಏನಾದರೂ? ಇಲ್ಲೇ ಮಾತಾಡಿ.
ಹಾಂ,
ಇಟ್ಕೊಳ್ಳಿ ಅಣ್ಣ,
ಮಾತಾಡೆಲ್ಲ ಹೇಳು,
ದಾವಣಗೆರೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಇಟ್ಕೊಳ್ಳಿ, ಇದನ್ನ ಇಟ್ಕೊಳ್ಳಿ.
ಇಟ್ಕೊಂಡು ಜೋರ ಮಾತಾಡು,
ಜೋರ ಮಾತಾಡಿ, ಜೋರ ಮಾತಾಡಿ.
ನಾವು ದಾವಣಗೆರೆಯಲ್ಲಿದ್ದ
ಅಲ್ಲಿ ಹತ್ರ ಇಟ್ಕ.
ಹಾಂ
ಪ್ರ ಈಗ ಐದು ಆರು ವರ್ಷಲಿದ್ದ ಪ್ರತಿ ಸರಿ ಬರಕತ್ತೀವಿ ಗಣಪತಿ.
ಹಾಂ ಆರು ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು, ಆರು ವರ್ಷ.
ಹೆಂಗಿದೆ ಸರ್ ಎಲ್ಲ ವ್ಯಾಪಾರ?
ಬಿಸ್ನೆಸ್ಸು ಪರವಾಗಿಲ್ಲ, ಚೆನ್ನಾಗಿ ನಡೆಯಕತ್ತೈತಿ, ಚೆನ್ನಾಗಿ ಮಾಡ್ಕೊಂತ ಬಂದೀವಿ.
ಹಾಂ ಹಾಂ ಹಾಂ
ಒಳ್ಳೆಯ ಪುರಸ್ಕಾರ ಕೊಡಕತ್ತಾರ ನಮ್ಮ ಚಂದ್ರಣ್ಣ.
ಒಂದು ತಿಂಗಳು ಫುಲ್ ಇರ್ತೀರಾ ಸರ್ ನೀವು?
ಹಾಂ, ಚಂದ್ರಣ್ಣವರು ಒಳ್ಳೇದು ಇದು ಕೊಡಕತ್ತಾರ ಪ್ರೋತ್ಸಾಹ.
ಹ್ಞೂ ಹ್ಞೂ ಹ್ಞೂ
ಹಾಂ,
ಸಂಘದವ್ರದ್ದು ಪ್ರೋತ್ಸಾಹ ಹೆಂಗಿದೆ ನಿಮಗೆ?
ಪ್ರೋತ್ಸಾಹ ಭಾಳ ಚೆನ್ನಾಗಿದೆ ಸಂಘದದ್ದು.
<laughs> ಸರ್ ಒಂದು ತಿಂಗಳು ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಮಾಡ್ತೀರಾ?
ಅಂಬೇಡ್ಕರ್ ಬೆಳಗ್ಗೆ ಹನ್ನೆರಡು ಗಂಟೆಲಿದ್ದ ರಾತ್ರಿ ಹನ್ನೆರಡು ಹನ್ನೊಂದು ಗಂಟೆ ಮಟ್ಟ ಇರುತ್ತೆ.
ಓ, ಹನ್ ಅಂದರೆ ಹನ್ನೊಂದು ಅವರ್ ಓಪನ್ ಮಾಡಿರ್ತೀರಾ?
ಹನ್ನೊಂದು ಗಂಟೆ ಮಟ್ಟ. ಹನ್ನೊಂದುವರೆ ಅಂದರೆ ಸಾಯಂಕಾಲನೇ ಬರೋದು ಜನ.
ಹಾಂ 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 ಸಂಜೆ ಆರೂವರೆ ಗಂಟೆ, ಆರು ಆರೂವರೆಗೆ ಬರೋದು.
ಎಕ್ಸಾಮ್ ಮಿಷಿನ್ ಚಾಲು ಆದರೆ ಆರು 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 ಗಂಟೆಲಿಂದ ಚಾಲು ಆಗುತ್ತೆ. ಧನ್ಯವಾದಗಳು.
ಆಗಲಿ ಸರ್, ತುಂಬ ಖುಷಿ ಆಯಿತು, ಧನ್ಯವಾದ.
ಯಾವುದು ಬರೀ ಗಡಿ ಎಲ್ಲ ಹತ್ತು ರೂಪಾಯಿ ಒಂದು. ಯಾವ್ದು ಬೇಕಾಗುತ್ತೆ ಯಾವ್ದು ಬೇಕು ಬರೀ.
ನೋಡಿ, ಇಷ್ಟಿತ್ತು ಇವತ್ತಿನ Challakere ಯ B M G H S ground ಅಲ್ಲಿ ಇರ್ತಕ್ಕಂಥ ಗಣಪತಿ ಪೆಂಡಲ್ನ ವಿಶೇಷತೆಗಳು. ಸೊ ಇಲ್ಲಿ ಸಾವಿರಾರು ಕನಸುಗಳು ಮಾರ್ಲಿಕ್ಕೆ ಅಂತ ಬಂದಿವೆ, ವಸ್ತುಗಳನ್ನ ಸಾವಿರಾರು ಕನಸುಗಳು ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಅಂತ ಬಂದಿವೆ. ಸೊ ಒಟ್ಟಾರೆ Ganesha ಉತ್ಸವ ಅಂತ ಹೇಳಿ ಒಂದು ಹೆಸರಲ್ಲಿ ಸಾವಿರಾರು ಜನರ ಮನಸ್ಸಿಗೆ ಮುದ ನೀಡುವಂತ ಒಂದು ವೇದಿಕೆ ಇಲ್ಲಿ ನಿರ್ಮಾಣ ಆಗಿದೆ. ಸೊ ಇದಿಷ್ಟು ಆ, ನಾನು ನೀಡು ನೀಡಿರುವಂತ ಮಾಹಿತಿ ಇದು. ಸೊ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ತಕ್ಷಣ inspired minute YouTube channel subscribe ಮಾಡ್ಕೊಳ್ಳಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ, ಇನ್ನೂ ಹೊಸ ಹೊಸ ಆ, ರೀತಿಯ ವಿಡಿಯೋಗಳನ್ನ ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.